ಹರಿ ಓಂ. ನಮಸ್ಕಾರ ವೀಕ್ಷಕರೇ, Jyoti Baligar ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿನ ನೋಡ್ರಿ, ಅಕ್ಷಯ ತೃತೀಯ ನಾಳೆ. ಈ ಒಂದು ಅಕ್ಷಯ ತೃತೀಯ ದಿವಸ ಹಾಕುವಂಥ ಅಕ್ಷಯ ಪಾತ್ರೆ ರಂಗೋಲಿ ಯಾವ ಥರ ಹಾಕಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಮತ್ತು ಧಾನ್ಯಲಕ್ಷ್ಮಿ ಪೂಜೆಯನ್ನು ಯಾವ ಥರ ಮಾಡೋದು ಅಂತ ತೋರಿಸ್ತೀನಿ ನೋಡಿರಿ. ಮೊದಲು ಅಷ್ಟದಳ ಬರೋ ಥರ ಹಾಕ್ಕೊಬೇಕು ರಂಗೋಲಿಯಲ್ಲಿ. ಆ ನಂತರ ಸುತ್ತ ಐದೈದು ಚುಕ್ಕೆಗಳನ್ನು ಇಡಬೇಕು ನೋಡ್ರಿ. ರಂಗೋಲಿ ಹಾಕಿದ ಮೇಲೆ ಆ ರಂಗೋಲಿ ಮೇಲೆ ಅಕ್ಷಯ ಪಾತ್ರೆ ರಂಗೋಲಿ ಮೇಲೆ ಒಂದು ಲಕ್ಷ್ಮೀ ಪೂಜೆಯನ್ನು ಮಾಡುವಂಥದ್ದು. ಧಾನ್ಯ ಲಕ್ಷ್ಮಿ ಆಗಿರ್ಬೋದು, ಧನಲಕ್ಷ್ಮಿ ಪೂಜೆ, ಅದನ್ನು ಯಾವ ಥರ ಮಾಡೋದು ಅಂತಲೂ ತೋರಿಸ್ತೀನಿ ನೋಡಿರಿ. ಈ ಥರ ಸುತ್ತ ಐದೈದು ಚುಕ್ಕೆಗಳನ್ನು ಇಟ್ಟು ಆ ನಂತರ ಆ ಎರಡೆರಡು ಲೈನ್ ಮಧ್ಯ ಐದು ಗೆರೆಗಳನ್ನು ಎಳ್ಕೋಬೇಕು. ಮೊದಲನೇ ಗೆರೆ ಒಂದು ಸ್ವಲ್ಪ ದೊಡ್ಡದು, ಎರಡನೇದು ಅದಕ್ಕಿಂತ ಸ್ವಲ್ಪ ಸಣ್ಣದು. ನನಗೆ ಜಾಗ ಸ್ವಲ್ಪ ಕಮ್ಮಿ ಐತಿ, ಹೀಗಾಗಿ ನಾನು ಈ ಥರ ಹಾಕ್ಕೊತಿದ್ದೀನಿ. ನೀವು ನೋಡ್ಕೊಂಡು ಹಾಕ್ಕೊಳ್ರಿ, ಕ್ಲಿಯರಾಗಿ ಕಾಣಿಸ್ಬೇಕು ಅಂತ ಹಿಡ್ದು ನೋಡಿರಿ. ಇದನ್ನು ಐದು ಲೈನು ಎಳ್ಕೊಬೇಕು. ಐದು ಚುಕ್ಕೆ ಇಟ್ಟಿವಲ್ಲ, ಐದು ಲೈನ್ ಎಳ್ಕೊಂಡು ಸುತ್ತನೂ ಅದೇ ಥರ ಎಳ್ಕೊಬೇಕು ನೋಡಿರಿ ಲೈನ್ಗಳ.
ಅಯ್ಯಯ್ಯೋ, ಜಾಗ ಹೋಯ್ತಲ್ಲೋ.
ಅಕ್ಷಯ ತೃತೀಯ ದಿವಸ ಇದನ್ನು ಹಾಕೋದ್ರಿಂದ ಭಾರಿ ಒಳ್ಳೆಯದು. ಮತ್ತು ಪ್ರತಿನಿತ್ಯ ಕೂಡ ಹಾಕೋರಿಗೆ ಟೈಮ್ ಇದ್ದರೆ ಹಾಕ್ಬೋದು, ಇಲ್ಲಾಂದರೆ ಇನ್ನೊಂದು ಬರುತ್ತೆ ಇದರಲ್ಲೇ, ಅದನ್ನಾದರೂ ಹಾಕ್ಕೊಬೋದು. ಹಾಕಿ ಅಕ್ಷಯ ಪಾತ್ರೆ ಹಾಡು ಬರುತ್ತೆ, ಅದನ್ನು ಹೇಳ್ಕೋಬೇಕು. ಎಲ್ಲ ಕಡೆ ಅಷ್ಟದಳ ಕಡೆ ಎಲ್ಲ ಕಡೆಯೂ ಈ ಥರ ಐದೈದು ಲೈನ್ ಬರ್ತಾವೆ ನೋಡಿರಿ. ಆ ನಂತರ ಕೂಡಿಸ್ಕೊಂಡು ಹೋಗ್ಬೇಕೆಲ್ಲ ಮುಗಿದ ಮೇಲೆ ಇದನ್ನು ಸುತ್ತ ಕಡೆ ಐದೈದು ಗೆರೆ ಆದಮೇಲೆ ಮೊದಲನೇ ಗೆರೆಯಿಂದ ಈ ಐದು ಚುಕ್ಕೆ ಇಟ್ಟಿರ್ತೀವಿ ನೋಡಿರಿ, ಆ ಚುಕ್ಕೆಗೆ ಒಂದು ಕಡೆಯಿಂದ ಕೂಡಿಸ್ಕೊಂಡು ಹೋಗ್ಬೇಕು. ನೋಡಿರಿ ಗೊತ್ತಾಗುತ್ತೆ, ನೋಡಿದ್ರೆ ತೆಗಿಯಕ್ಕೆ ಬರುತ್ತೆ. ಪೂರ್ತಿ ರಂಗೋಲಿ ನಾನು ಫಾಸ್ಟ್ ಏನು ಮಾಡಿಲ್ಲ, ಸ್ಲೋ ಐತಿ, ನೋಡಿಕೊಂಡು ನೀವು ಕೂಡ ಟ್ರೈ ಮಾಡಿರಿ. ಮೇಲೆ ಶ್ರೀಕಾರ, ಶಂಖ, ಚಕ್ರ, ಆಕಳು ಪಾದ, ಆನಂತರ ಆಕಳು ಆಕಳು ಕರುನು ಹಾಕ್ಬೋದು. ನಾನು ಚಿಕ್ಕದಾಗಿ ಹಾಕಿ ಆಮೇಲೆ ತೋರಿಸ್ತೀನಿ ನೋಡಿರಿ. ಈ ಥರ ಮೊದಲನೇ ಗೆರೆಯಿಂದ ಈ ಕೆಳಗಡೆ ಇರುವಂಥ ಚುಕ್ಕೆಗೆ ಜಾಯಿನ್ ಮಾಡ್ಕೋಬೇಕು. ಆನಂತರ ಎರಡನೇದು, ಆ ನಂತರ ಮೂರನೇದು, ನಾಲ್ಕು ಐದು ಈ ಥರ ಜಾಯಿಂಟ್ ಮಾಡ್ಕೊತ ಹೋಗಬೇಕು. ನೀವು ಮಾಡಿದ್ರೆ ಗೊತ್ತಾಗುತ್ತೆ. ಇದಕ್ಕೆ ಲಕ್ಷ್ಮೀ ಅಕ್ಷಯ ಪಾತ್ರೆ ರಂಗೋಲಿ ಅಂತ ಕರೀತಾರೆ. ಪ್ರತಿನಿತ್ಯ ಕೂಡ ಹಾಕ್ಬೋದು. ಆಮೇಲೆ ಪ್ರತಿನಿತ್ಯ ಕೂಡ ಅಕ್ಷಯ ಪಾತ್ರೆ ಹಾಡನ್ನು ಹೇಳ್ಕೊಬೋದು, ಒಳ್ಳೆಯದು. ಮತ್ತು ಏನಪ್ಪ ಅಂದರೆ ಮನೆಯಲ್ಲಿದ್ದರಿಂದ ಅಕ್ಷಯ ತೃತೀಯ ದಿವಸ ವರ್ಷ ಪೂರ್ತಿ ನೀವು ಹಾಕಿಲ್ಲ ಅಂದ್ರೂ ಅಕ್ಷಯ ತೃತೀಯ ದಿವಸ ಹಾಕೋದ್ರಿಂದ, ಈ ಒಂದು ಅಕ್ಷಯ ಪಾತ್ರೆ ರಂಗೋಲಿಯನ್ನು ಹಾಕೋದ್ರಿಂದ ಮನೆಯಲ್ಲಿ ಧನಧಾನ್ಯ ಸಮೃದ್ಧಿ ಆಗೋದಲ್ಲದೆ ಧನಕನಕ ಕೂಡ ಹೆಚ್ಚಾಗುತ್ತೆ ಅಂತ ಹೇಳಲಾಗತ್ತೆ ನೋಡಿರಿ.
ಆಮೇಲೆ ತುಳಿದೇ ಇರುವಂಥ ಜಾಗದಲ್ಲಿ ಹಾಕಬೇಕು. ಮಣೆ ಮೇಲೆ ಅಥವಾ ದೇವ್ರ ಕಟ್ಟೆ ಮೇಲೆ, ಹಾಲ್ನಲ್ಲಿ, ಟೇಬಲ್ಲು ಅಥವಾ ಎಲ್ಲಾದ್ರೂ ಹಾಕ್ಕೋಬೋದು. ಆದರೆ ತುಳಿದೇ ಇರುವಂಥ ಜಾಗದಲ್ಲಿ ಹಾಕಬೇಕು. ಇಲ್ಲ ಅಡುಗೆ ಮನೆಯಲ್ಲಿನೂ ದೇವ್ರ ಕಟ್ಟೆ ದೊಡ್ಡದಿತ್ತಂದ್ರೆ ಅಲ್ಲಿಯೂ ನೀವು ಈ ಒಂದು ರಂಗೋಲಿಯನ್ನು ಹಾಕೊಬೋದು. ನೋಡಿರಿ, ಈ ಥರ ಒಂದು ಕಡೆಯಿಂದ ಜಾಯಿನ್ ಮಾಡ್ಕೊಂಡು ಹೋಗಬೇಕು. ಮೊದಲನೇ ಗೆರೆ, ಎರಡನೇ ಗೆರೆ, ಮೂರನೇ ಗೆರೆ ಹಿಂಗೆ. ಆಮೇಲೆ ಅಷ್ಟನ್ನು ಕೂಡಿಸ್ಕೊಂಡು ಹೋಗಬೇಕು. ಪೂರ್ತಿನೂ ನಾನು ತೋರಿಸಿ ನೋಡಿರಿ, ಗೊತ್ತಾಗಲ್ಲ ಅಂತ. ಪೂರ್ತಿ ನೋಡಿದರೆ ನಿಮ್ಗೆ ಗೊತ್ತಾಗುತ್ತೆ. ಆ ನಂತರ ಒಂದು ಬಟ್ಲಲ್ಲಿ ನಾ ನಾಣ್ಯವನ್ನಾದರೂ ತುಂಬ್ರಿ, ಇಲ್ಲಾಂದರೆ ಅಕ್ಕಿಯನ್ನಾದರೂ ತುಂಬ್ರಿ. ಬಟ್ಲ, ಗ್ಲಾಸು, ಚೊಂಬು ಯಾವುದಾದ್ರಾಗಿರಲಿ ಅದನ್ನಿಟ್ಟು ಪೂಜೆಯನ್ನು ಮಾಡಿ ಧೂಪ ದೀಪ ನೈವೇದ್ಯ ಎಲ್ಲ ಮಾಡ್ಕೋಬೋದು. ಈ ರಂಗೋಲಿ ಮೇಲೆ ನೋಡಿರಿ, ಆ ನಂತರ ಹಿತ್ತಾಳೆ ಆಗಿರ್ಬೋದು, ಬೆಳ್ಳಿ ಆಗಿರ್ಬೋದು, ತಾಮ್ರ ಆಗಿರ್ಬೋದು, ಇದರಲ್ಲಿ ಯಾವುದಾದ್ರೂ ಒಂದು ಗ್ಲಾಸು ಅಥವಾ ಬಟ್ಲು ಅಥವಾ ಚೊಂಬು ಅಂತೀವಲ್ಲ, ಅದರಲ್ಲಾದರೂ ನೀವು ಅಕ್ಕಿಯನ್ನು ಹಾಕಿ ಇಟ್ಬಿಟ್ಟು ಧಾನ್ಯಲಕ್ಷ್ಮಿ ಅಥವಾ ಧನಲಕ್ಷ್ಮಿ ಪೂಜೆಯನ್ನು ಮಾಡೋದು ಇದರಲ್ಲಿ ತೋರಿಸ್ತೀನಿ. ಆ ನಂತರ ನೀವು ನೋಡಿಕೊಳ್ರಿ ಯಾವ ಥರ ಮಾಡೋದಂತ. ಮತ್ತು ಅಕ್ಷಯ ಪಾತ್ರೆಯ ಒಂದು ಹಾಡು ಕೂಡ ನೋಡೋಣ. ಈ ಥರ ನೋಡಿರಿ, ಎಲ್ಲ ಕಡೆನೂ ಅದನ್ನು ಜಾಯಿಂಟ್ ಮಾಡ್ಕೊತ ಹೋಗಬೇಕು. ಒಂದು ಕಡೆಯಿಂದನೂ ಮುಗೀತೀಗ ರಂಗೋಲಿ ಪೂರ್ತಿ ನೋಡ್ಕೊಳ್ರಿ. ಶ್ರೀ ವಾದಿರಾಜ ತೀರ್ಥರು ರಚಿಸಿರುವಂಥ ಈ ಒಂದು ಅಕ್ಷಯ ಪಾತ್ರೆ ಹಾಡು ಅವ್ರ ತಂಗಿಗೆ ಅವರು ಹೇಳಿದ್ರಂತೆ ನೋಡ್ರಿ. ಆ ಒಂದು ಹಾಡನ್ನು ನೋಡೋಣ ಈಗ. ಯಾವ ಥರ ಬರುತ್ತೋ ಆ ಥರ ಹೇಳ್ರಿ. ಅದನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ ಹಾಕಿರ್ತೀನಿ, ನೀವು ಕೂಡ ನೋಡಿ ಕಲ್ತ್ಕೊಳ್ರಿ. ಎದ್ದಾರು ವನವಾಸಕ್ಕೆ ಬುದ್ಧಿವಂತ ಪಾಂಡವರು, ಎದ್ದಾರು ವನವಾಸಕ್ಕೆ, ಎದ್ದಾರು ವನವಾಸಕ್ಕೆ ಬುದ್ಧಿವಂತ ಪಾಂಡವರು ಎದ್ದಾರು ವನವಾಸಕ್ಕೆ. ಅಲ್ಲಿದ್ದ ಜನರು ಅಲ್ಲಿ ಇರಲಾರರೆಂದು ಸಿದ್ಧರಾದರು, ಏನು ಮಾಡಿದನು ಪಾಪಿ. ಮೂಡ ಶಕುನಿಯ ಮಾತು ಕೇಳಿ ಆಡಿ ಪಗಡೆ ಸೋಲಿಸಿ ಅವರನ್ನು ಅಡವಿಗಟ್ಟಿದ ದುಷ್ಟ ದುರ್ಯೋಧನನು. ಅಲ್ಲಿದ್ದ ಜನರು ಅಲ್ಲಿ ಇರಲಾರರೆಂದು ಸಿದ್ಧರಾದರು, ಏನು ಮಾಡಿದನು ಪಾಪಿ. ಮೂಡ ಶಕುನಿಯ ಮಾತು ಕೇಳಿ ಆಡಿ ಪಗಡೆಯ ಸೋಲಿಸಿ ಅವರನ್ನು ಅಡವಿಗಟ್ಟಿದ ದುಷ್ಟ ದುರ್ಯೋಧನನು. ಎದ್ದಾರು ವನವಾಸಕ್ಕೆ ಬುದ್ಧಿವಂತ ಪಾಂಡವರು ಎದ್ದಾರು ವನವಾಸಕ್ಕೆ.
ನಿಮಗೆ ಪಗಡೆಯಾಡಿ ಸೋಲಿಸಿದ ವಾರ್ತೆಯ ನೀವು ಕಳುಹಿಸುತ್ತೀರೇ. ಹೀಗೆ ಧನವೂ ದ್ರವ್ಯವೂ ಇದ್ದ ಇವನಿಗೆ ದಯಾಧರ್ಮ ಎಳ್ಳಷ್ಟು ಬೇಡವೇ. ಲೋಭ ಮೋಹ ಪಾಶದಿಂದ ಬಿಗಿದುಕೊಂಡರು. ನಿಮಗೆ ಪಗಡೆಯಾಡಿ ಸೋಲಿಸಿದ ವಾರ್ತೆಯ ನೀವು ಕಳುಹಿಸುತ್ತೀರೇ. ಹೀಗೆ ಧನವೂ ದ್ರವ್ಯವೂ ಇದ್ದ ಇವನಿಗೆ ದಯಾಧರ್ಮ ಎಳ್ಳಷ್ಟು ಬೇಡವೇ. ಲೋಹ ಮೋಹ ಪಾಶದಿಂದ ಬಿಗಿದುಕೊಂಡರು. ಎದ್ದಾರು ವನವಾಸಕ್ಕೆ ಬುದ್ಧಿವಂತ ಪಾಂಡವರು ಎದ್ದಾರು ವನವಾಸಕ್ಕೆ. ವಿಪ್ರರ ಮಾತು ಕೇಳಿ ದೌಮ್ಯಾಚಾರ್ಯರ ಪಾದಕ್ಕೆ ಎರಗಿ ಅವರು ಹೇಳಿದಂತೆ ಮಾಡಿದ ಧರ್ಮಜ ಸೂರ್ಯೋಪಾಸನೆಯನ್ನು ಕಂಡು ಸೂರ್ಯ ಪ್ರತ್ಯಕ್ಷನಾಗಿ ಏನು ಬೇಕು ಬೇಡು ಎಂದು ವರವ ಕೊಟ್ಟನು. ವಿಪ್ರರ ಮಾತು ಕೇಳಿ ದೌಮ್ಯಾಚಾರ್ಯರ ಪಾದಕ್ಕೆ ಎರಗಿ ಅವರು ಹೇಳಿದಂತೆ ಮಾಡಿದ ಧರ್ಮಜ ಸೂರ್ಯೋಪಾಸನೆಯನ್ನು ಕಂಡು ಸೂರ್ಯ ಪ್ರತ್ಯಕ್ಷನಾಗಿ ಏನು ಬೇಕು ಎಂದು ವರವ ಕೊಟ್ಟನು. ಎದ್ದಾರು ವನವಾಸಕ್ಕೆ ಬುದ್ಧಿವಂತ ಪಾಂಡವರು ಎದ್ದಾರು ವನವಾಸಕ್ಕೆ. ಲಕ್ಷ ಕೋಟಿ ಬ್ರಾಹ್ಮಣರ ಭೋಜನ ಆಲಸ್ಯವಿಲ್ಲದಂತೆ ಮಾಡಿಸಬೇಕು ಎಂಬ ಮಾತನ ಕೇಳಿಕೊಟ್ಟ ಸೂರ್ಯ ಅಕ್ಷಯ ಪಾತ್ರೆಯ ಸ್ವಚ್ಛವಾಗಿ ತೊಳೆದು ಪತ್ನಿಯ ಕೈಯಲ್ಲಿ ಕೊಟ್ಟ. ಲಕ್ಷ ಕೋಟಿ ಬ್ರಾಹ್ಮಣರ ಭೋಜನ ಆಲಸ್ಯವಿಲ್ಲದಂತೆ ಮಾಡಿಸಬೇಕು ಎಂಬ ಮಾತನ ಕೇಳಿಕೊಟ್ಟ ಸೂರ್ಯ ಅಕ್ಷಯ ಪಾತ್ರೆಯ ಸ್ವಚ್ಛವಾಗಿ ತೊಳೆದು ಪತ್ನಿಯ ಕೈಯಲ್ಲಿ ಕೊಟ್ಟ. ಎದ್ದಾರು ವನವಾಸಕ್ಕೆ ಬುದ್ಧಿವಂತ ಪಾಂಡವರು ಎದ್ದಾರು ವನವಾಸಕ್ಕೆ. ಅಚ್ಯುತನ ನಾಮ ನಮಗೆ ಸಾರು ಪಲ್ಯ, ವಾಸುದೇವನ ನಾಮ ಹಾಸಿಗೆ ತಲೆದುಂಬು. ಅಕ್ಷಯ ಪಾತ್ರೆಯ ಕೊಟ್ಟು ತೆರಳಿದ ಸೂರ್ಯ ಅಚ್ಯುತನ ನಾಮ ನಮಗೆ ಸಾರು ಪಲ್ಯ, ವಾಸುದೇವನ ನಾಮ ಹಾಸಿಗೆ ತಲೆದಿಂಬು. ಅಕ್ಷಯ ಪಾತ್ರೆಯ ಕೊಟ್ಟು ತೆರಳಿದ ಸೂರ್ಯ. ಎದ್ದಾರು ವನವಾಸಕ್ಕೆ ಬುದ್ಧಿವಂತ ಪಾಂಡವರು ಎದ್ದಾರು ವನವಾಸಕ್ಕೆ. ಇಷ್ಟವಾದ ವನದೊಳಗೆ ಅಷ್ಟ ಐಶ್ವರ್ಯದಿಂದ ಇದ್ದರು ಪಂಚಪಾಂಡವರು. ಮುತ್ತೈದೆಯರು ಉದಯ ಕಾಲದಲ್ಲಿ ಈ ಪದವ ಹೇಳಿ ಕೇಳಿದರೆ ಅಷ್ಟ ಐಶ್ವರ್ಯವ ಕೊಟ್ಟು ಪುತ್ರ ಸಂತಾನ ಕೊಟ್ಟು ರಕ್ಷಿಸುವ ನಮ್ಮ ಹಯವದನ. ಇಷ್ಟವಾದ ವನದೊಳಗೆ ಅಷ್ಟ ಐಶ್ವರ್ಯದಿಂದಿದ್ದರು ಪಂಚಪಾಂಡವರು. ಮುತ್ತೈದೆಯರು ಉದಯ ಕಾಲದಲ್ಲಿ ಈ ಪದವ ಹೇಳಿ ಕೇಳಿದರೆ ಅಷ್ಟ ಐಶ್ವರ್ಯವ ಕೊಟ್ಟು ಪುತ್ರ ಸಂತಾನ ಕೊಟ್ಟು ರಕ್ಷಿಸುವ ನಮ್ಮ ಹಯವದನ. ಎದ್ದಾರು ವನವಾಸಕ್ಕೆ ಬುದ್ಧಿವಂತ ಪಾಂಡವರು ಎದ್ದಾರು ವನವಾಸಕ್ಕೆ.
ಈ ಈ ಥರ ಹಾಡು ಬರ್ತದೆ, ಹೇಳ್ಕೊಂಡು ರಂಗೋಲಿ ಹಾಕ್ರಿ. ಒಂದು ಬಟ್ಟಲ್ದೊಳಗೆ ಅಕ್ಕಿ, ಬಟ್ಲ ಅಥವಾ ಗ್ಲಾಸ್ ನಿಮ್ಮ ಮನೆಯಲ್ಲಿ ಯಾವ್ದಿರುತ್ತೆ ಅದು, ಅದರೊಳಗೆ ಒಂದು ಕಾಯಿನ್ ಕಾಯಿನ ಒಂದು ಬೆಳ್ಳಿ ಚೂರು ಮತ್ತು ಒಂದು ಬಂಗಾರ ಚೂರು, ಮುಗ್ಬೊಟ್ಟು ಅಥವಾ ಏನಿರುತ್ತೋ ನೀವು ದೇವ್ರಿಗೆ ಯಾವ್ದು ಇಡ್ತಿರ್ತೀರ ಪ್ರತಿ ಸಲ ಅದನ್ನು ಇಡ್ರಿ. ನಾನು ಈಗ ತೋರ್ಸಕ್ಕಂತ ಉಂಗುರ ಇಟ್ಟಿದ್ದೀನಿ ನೋಡಿರಿ, ಚಿಕ್ಕದು ಹಾಕ್ರಿ. ಆಮೇಲೆ ಗೆಜ್ಜೆ ವಸ್ತ್ರ ಮತ್ತು ಹೂವನ್ನು ಏರಿಸಿ ಧೂಪ ದೀಪ ಎಲ್ಲ ಮಾಡಿ ಪೂಜೆಯನ್ನು ಮಾಡುವಂಥದ್ದು ನೋಡಿರಿ. ನಾನಿಲ್ಲಿ ಹಂಗೆ ತೋರ್ಸಾಕತ್ತೀನಿ, ನೀವು ಏನಾದ್ರೂ ಬಟ್ಲ ಅಥವಾ ಗ್ಲಾಸ್ ಏನಾರ ಯೂಸ್ ಮಾಡ್ಕೋಬೋದು. ಒಂದು ಬಂಗಾರ ಚೂರು ಮತ್ತು ಅಕ್ಷತೆ ಕಾಳು, ಆ ನಂತರ ಅರಿಶಿನ ಕುಂಕುಮ ಎಲ್ಲ ಏರಿಸಿ ಫಸ್ಟು, ಆನಂತರ ಅಕ್ಷತೆ ಕಾಳು ಮತ್ತು ಗೆಜ್ಜೆ ವಸ್ತ್ರ ಏರಿಸಿ, ಇದು ಧಾನ್ಯಲಕ್ಷ್ಮಿ ಪೂಜೆ ನಾನು ತೋರಿಸ್ತಾ ಇರೋದು. ಅದರೊಳಗೆ ಒಂದು ಕಾಯಿನ್ ಹಾಕೀನಿ. ನೀವು ಬೇಕಂದರೆ ಧನಲಕ್ಷ್ಮಿ ಅಂದರೆ ಪೂರ್ತಿ ಆ ಬಟ್ಲು ತುಂಬ ಕಾಯಿನ್ ಹಾಕ್ಕೊಂಡು ಪೂಜೆಯನ್ನು ಮಾಡ್ಬೋದು. ಮತ್ತು ಲಕ್ಷ್ಮಿಗೆ ಯಾವ ಥರ ನೀವು ಕಾಲುಂಗುರ ಪಿಲ್ಲೆ ಎಲ್ಲ ಇಡ್ತೀರ ಆ ಥರ ಇಟ್ಬಿಟ್ಟು ಉಡಿಯನ್ನು ತುಂಬಿ ಪೂಜೆಯನ್ನು ಮಾಡುವಂಥದ್ದು ನೋಡಿರಿ. ಇದಿಷ್ಟು ಅಕ್ಷಯ ತೃತೀಯ ಪೂಜೆಯ ಒಂದು ಮಾಹಿತಿ ನೋಡಿರಿ. ಆಕಳ ಪಾದ, ಆಕಳು ಆಕಳು ಕರುವನ್ನು ನಾನು ಸಣ್ಣದಾಗಿ ಹಾಕಿದ್ದೀನಿ. ನಿಮ್ಗೆ ಬಂದಿಲ್ಲ ಅಂದರೆ ಆದಷ್ಟು ಪ್ರಯತ್ನ ಪಡಿ, ಇಲ್ಲಾಂದರೆ ಮೋಲ್ಡ್ ಸಿಗ್ತವೆ ನೋಡಿರಿ, ಅದನ್ನು ಹಾಕಿರಿ. ಶಂಖ ಚಕ್ರ ಶ್ರೀಕಾರ ಮತ್ತು ಸ್ವಸ್ತಿಕ, ಅದರ ಜೊತೆಗೆ ಪದ್ಮವನ್ನು ಹಾಕ್ಕೊಬೇಕು. ಇದಿಷ್ಟು ಹಾಕಿದರೆ ಅಕ್ಷಯ ತೃತೀಯ. ಆಮೇಲೆ ಓಂ ನಮೋ ವಾಸುದೇವಾಯ ನಮಃ ಅಂತ ಮಧ್ಯದಲ್ಲಿ ರಂಗೋಲಿ ಎಲ್ಲಾದರೂ ಬರೀರಿ ಅಥವಾ ಸುತ್ತ ಮೇಲಾದರೂ ಬರ್ಕೋಬೋದು. ಇದಿಷ್ಟು ಈ ಒಂದು ರಂಗೋಲಿಯ ಮಾಹಿತಿ. ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋಕ್ಕೊಂದು ಲೈಕ್ ಕೊಡಿರಿ, ಶೇರ್ ಮಾಡಿರಿ, ಕಮೆಂಟ್ ಹಾಕಿರಿ. ಇನ್ನು ಯಾರು ನಮ್ಮ ಚಾನಲ್ಲಿ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡ್ರಿ. ಮತ್ತೆ ಹೊಸ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.